ಸೊಪ್ಪು ಎಕ್ರವ ಸೊಪ್ಪು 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 ಎಕ್ರವ ಸೊಪ್ಪು ಸೊಪ್ಪು. ಎಲ್ಲ ಮನೇಲಿ ಯಾರು ಕಾಣ್ತಾನೆ ಇಲ್ವಲ್ಲ ಆಚೆಲಿ. ಸಾವಿತ್ರಿ ಸಾವಿತ್ರಿ, ಸೊಪ್ಪು ಸೊಪ್ಪು ಎಕ್ರವ ಸೊಪ್ಪು ಸೊಪ್ಪು. ಸಾವಿತ್ರವ ಬಾ ಕುತ್ಕೋ. ಏನ್ ಮಾಡ್ತಿದ್ದವ ಒಳಗೆ? ಆಚೆ ನಿಂತ್ಕೊಂಡು ಆಟೋ ತಿಂದ ಕರಿತೇನೆ ಸಾವಿತ್ರಿ ಸಾವಿತ್ರಿ ಅಂತ, ಯಾರು ಇಲ್ಲ ಮನೆ ತಾವು. ಒಳಗೆ ಏನ್ ಮಾಡ್ತಿದ್ರಿ? ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಿದ್ದೆ, ಗದ್ದೆ ಕೆಲಸ ಮಾಡಿಸ್ತವ್ರೆ ನಮ್ಮ ಮನೆಯವರು, ಊಟ ತಗೊಂಡು ಹೋಗ್ಬೇಕು ಅವ್ರಿಗೆ, ಆಳ್ಗಳಿಗೆಲ್ಲ ಅಡುಗೆ ಮಾಡ್ತಿದ್ದೆ ನಾನು ಪ್ರೇಮನ ಸೇರ್ಕೊಂಡು. ಓ ಹೌದಾ, ಸರಿ ಕಣವ ಸರಿ. ಯಾಕೆ ಬರೋದವ, ಯಾಕೆ ಬರೋದೇ ಬಿಟ್ಬಿಟ್ಟಲ್ಲ? ನೀನಾರೇ ಬರ್ತಿದ್ದೆ, ಹೆಂಗಿದೀಯವ ಏನು ಅಂತ ಕೇಳ್ಕೊಂಡು ನೀನು ಬರೋದು ಬಿಟ್ಬಿಟ್ಟಲ್ಲ. ಅಯ್ಯೋ ಯಾಕವ ಯಾಕತ್ತಿ? ಅಯ್ಯೋ ತಾಯಿ ಸುಮ್ನಿರ್ ಮಗಳೇ, ಯಾಕತ್ತಿಯವ? ನನಗೆ ಮಂಡಿ ನೋವು ಕಣವ, ಈಗ ಆಗಕ್ಕಿಲ್ಲ, ಮೊದ್ಲಂಗೆ ಬರೋಕ್ಕಾಗಿಲ್ಲ. ನೆಟ್ಕೊಂಡು ಸೊಪ್ಪು ಮಾರ್ಕೊಂಡು ಓಡಾಡ್ಬೇಕಲ್ಲ, ಆಗಕ್ಕಿಲ್ಲ ಬರೋಕ್ಕೆ. ಅಲ್ಲೇ ಹಳ್ಳಿಗಳು ನಮ್ಮೂರಲ್ಲಿ ಮಾಡಿಕೊಂಡು ಕುಂತ್ಕೋತೀನಿ ಸುಮ್ಮನೆ. ಇವತ್ತು ಸೊಪ್ಪು ಜಾಸ್ತಿ ಇತ್ತು, ತಾಳು ಹೋಗ್ಬಿಟ್ಟು ಬರೋಣ, ನಿನ್ನ ನೋಡ್ದಂಗೆ ಆಯ್ತದೆ ಅಂತ ಬಂದೆ ಕಣ್ಮಗ. ಅಳ್ಬೇಡ ಸುಮ್ಮನಿರವ, ಅದು ಯಾಕತ್ತಿ, ಸುಮ್ಮನಿರು ಸುಮ್ಮನಿರು, ಅಳ್ಬೇಡ ಕಣ್ಮಗಳೇ. ಅಳ್ದೆ ಇನ್ನೇನು ಮಾಡೋಣ ಪರ್ವತವ, ನನಗೆ ಯಾರೂ ಇಲ್ದಂಗೆ ಆಗ್ಬಿಟ್ಟಿದ್ದೀನಿ. ಎಲ್ಲ ಇದ್ದುವೆ ನನ್ನ ತೊರ್ದಂಗೆ ಬಿಟ್ಬಿಟ್ಟವ್ರಲ್ಲ ನಮ್ಮ ಅಪ್ಪನ ಮನೆಯವರು. ಅಯ್ಯೋ ಮಗಳೇ, ಇದು ಯಾಕೆ ಹಿಂಗೆ ಅಂದ್ಯವ? ಅವರು ನೆನ್ಸ್ಕೋತಾರೆ ಕಣವ ನಿನ್ನ, ನೆನ್ಸ್ಕೊಳ್ದೆ ಇದ್ದಾರಾ ಹೇಳು? ಹೆತ್ತವ್ರು ಹಂಗೆ ಬಿಟ್ಬಿಟ್ಟಾರ, ಯಾಕೆ ಬೇಜಾರು ಮಾಡ್ಕೊಂಡು? ಏನು ನೆನ್ಸ್ಕೊಂಡವ್ರು ಪರ್ವತವ, ಏನು ನೆನ್ಸ್ಕೊಂಡವ್ರು? ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಎರಡು ವರ್ಷ ಆಗಕ್ಕೆ ಬಂತು, ಬಂದು ಒಂದಿನ ನನ್ನ ಮಗಳು ಹೆಂಗಿದ್ದಾಳೆ ಏನು ಅಂತ ನೋಡ್ನಿಲ್ಲ. ಆ ಗೌರಿ ಹಬ್ಬಕ್ಕೆ ಬಾಗ್ನವ ಅದು ಯಾರ್ಕೆಲ್ಲ ಕೊಟ್ಟು ಕಳ್ಸಿದ್ರು ಅಂತ ತಪ್ಪು ನಾನು ಏನು ಮಾಡಿದೀನಿ ಪರ್ವತವ? ಅಂತದ್ ನಾನು ಏನು ಮಾಡಿದೀನಿ ಅವ್ರಿಗೆ ಅನ್ಯಾಯವ? ಯಾಕೆ ನನ್ನ ಮೇಲೆ ಇಷ್ಟು ದ್ವೇಷ ಮಾಡಿಕೊಂಡಿದ್ದಾರೆ ಅವರು? ಅಯ್ಯೋವ, ಹಂಗೆ ಯಾಕೆ ಅನ್ಕೊಂಡಿ? ನಿನಗೆ ಗೊತ್ತು, ನಿನ್ನ ಮದುವೆಯಾಗ ಮೊದಲನೇ ವರ್ಷದಲ್ಲಿ ನಾನು ನಿಮ್ಮ ಅವನು ಬಾಗ್ನ ತಕ ಬಂದಿದ್ದಾಗ ನಿಮ್ಮ ಅತ್ತೆ ಎನ್ನುವೆ ಆ ನೇತ್ರನ ಸೇರ್ಕೊಂಡು ಹೆಂಗ ಅವಮಾನ ಮಾಡಿ ಕಳ್ಸಿದ್ರು ನಮ್ಮನ್ನ. ಆ ಬಡವರು ಅಂತ ಮನೆಗೆ ಕೂಡ್ತಿದ್ರ, ಹೆಂಗೆ ಹೆಂಗೆಲ್ಲ ಮಾತಾಡ್ ಕಳ್ಸಿದ್ರು, ನೀನೇ ನೋಡಿದಿ. ಅದಕ್ಕೆ ಅವರು ಬಂದರೆ ಹಿಂಗೆ ಮಾಡ್ತಾರೆ ಅಂತ ಬರಕಿಲ್ಲ ಕಣ್ಮಗ್ಳೇ ಅಷ್ಟೇ. ಆವಾಗಲೇ ಒಂದ್ಸತಿ ಮಾಡಿದ್ದ ಹಂಗೆ ಮನ್ಸಲ್ಲಿ ಇಟ್ಕೊಂಡಾರ ಪರ್ವತವ? ಆ ಹಂಗಾರೆ ಅವ್ರು ಮಾಡೋ ಬೇಜಾರೇ ಅವ್ರಿಗೆ ಹೆಚ್ಚಾಗೋಯ್ತಾ? ಮಗಳು ನೆನಪಾಗಕ್ಕಿಲ್ವಾ ಅವ್ರಿಗೆ? ಆ ನಮ್ಮ ಅತ್ತೆ ಎಷ್ಟು ಬದಲಾಯಿಸವ್ರೆ ಗೊತ್ತಾ, ಎಷ್ಟು ಇದು ಮಾಡ್ತಾರೆ. ಆ ಸೊಸೆ ಅಂದ್ರೆ ನನ್ನ ಮೇಲೆ ಪ್ರಾಣನೇ ಮಡಿಕೊಂಡದ್ ನಮ್ಮ ಅತ್ತೆ. ನೇತ್ರನೂ ಅಷ್ಟೇ, ಮೊದ್ಲಂಗಿಲ್ಲ, ಬದಲಾಗವಳೆ. ಈಗ ಪ್ರೆಗ್ನೆಂಟ್ ಅವಳು, ಒಂಬತ್ತು ತಿಂಗಳು ಆಗದೆ, ಇನ್ನೇನು ಡೆಲಿವರಿ ಡೇಟು ಬಂದು ಇಲ್ಲೇ ಅವಳೆ. ಆ ಅವರೆಲ್ಲವ ಅಷ್ಟು ಇದು ಮಾಡ್ತಾರೆ ಈಗ ನನ್ನ ಸಾವಿತ್ರಿ ಸಾವಿತ್ರಿ ಅನ್ಕೊಂಡು. ಅವರೆಲ್ಲ ಅಷ್ಟು ಪ್ರೀತಿ ತೋರಿಸ್ತಾರಲ್ಲ, ಇವ್ರಿಗೇನು ಬಂದಿರೋದು ಪರ್ವತವ? ಅಷ್ಟು ಬೇಡವಾಗ ಹೋಗ್ಬಿಟ್ಟು ನಂಗಾರ ನಾನು. ಹಾಂ ಅವತ್ತು ಯಾವತ್ತೋ ಮಾಡಿದ್ದ ನೆನ್ಪಿಟ್ಕೊಂಡು ನನ್ನ ಬರದೇ ಬಿಟ್ಬಿಟ್ರಲ್ಲ, ಕರಿಯೋಕ್ಕೂ ಇಲ್ಲ ಮಾತಾಡ್ಸೋಕ್ಕೂ ಇಲ್ವಲ್ಲ, ಇದು ಯಾವ ನ್ಯಾಯ ಪರ್ವತವ? ಅಯ್ಯೋ ಸಾವಿತ್ರಿ ಅಳ್ಬೇಡ ಸುಮ್ಮನಿರವ, ಹಂಗೆ ಅಳ್ಬೇಡ ಸುಮ್ಮನಿರ್ ಮಗಳೇ. ನಿನ್ ಮೇಲೆ ಪ್ರಾಣನೇ ಮಡಿಕೊಂಡವೆ ಅವ್ರು ಬೇಕಂತ ಸುಮ್ಮನಿರು. ನೆನ್ಸ್ಕೋತಾರೆ, ಹೋದ್ರೆ ಇಲ್ಲಿ ಏನೇನೋ ಅಂತಾರಲ್ಲ ಅಂತ ಯೋಚನೆ ಮಾಡ್ಕೊಂಡು ಇದು ಮಾಡ್ತಾರೆ ಕಣ್ಮಗ, ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ಬಿಡು ಪರ್ವತವ ಬಿಡು, ಎಷ್ಟಾದ್ರೂ ಅದೇನೋ ಕೊಟ್ಟೆಣ್ಣು ಕುಲ್ಕು ಹೊರಗೆ ಅಂದಂಗೆ ನಮ್ಮನ್ನೆಲ್ಲ ಮರ್ತು ಬಿಟ್ಟವ್ರೆ ಕಂದ್ಬಿಡು ಪರ್ವತವ. ಮೊದಲಾದ್ರೆ ಸಾವಿತ್ರಿ ಸಾವಿತ್ರಿ ಅಂತ ಸಾಯೋರು, ನನ್ನ ಮಗಳು ನನ್ನ ಮಗಳು ಅಂತ. ಈಗ ಮಮತಕ್ಕ ಅಲ್ಲೇ ಅವಳಲ್ಲ, ಮೊಮ್ಮಗ ಅಳಿಯ ಮಗಳು ಎಲ್ಲ ಅವ್ರ ತವೇ ಅವರೇ ನೋಡ್ಕೋತಾರೆ. ಅವ್ರು ಯಾಕೆ ನನ್ನ ನೆನ್ಸ್ಕೊಂಡರು? ಬೇಡ ಬಿಡು, ಚೆನ್ನಾಗಿದ್ರು. ಹಾಗಾದ್ರೆ ಗುಡಿಸ್ಲಲ್ಲಿದ್ರು, ಗುಡಿಸ್ಲಲ್ಲಿದ್ದಾಗ ನೆನ್ಸ್ಕೊತಿದ್ರು ಸಾವಿತ್ರಿ ನನ್ನ ಮಗಳು ಅಂತ.
ಈಗ ದೊಡ್ಡ ಮನೆ ಕಟ್ಕೊಂಡಿದಾರಂತಲ್ಲ, ಚೆನ್ನಾಗಿರ್ಲಿ ಬಿಡು. ಮನೆ ಕಟ್ತಾಗ್ಲೂ ಒಂದು ಮಾತು ಹೇಳಲಿಲ್ಲ, ಕಟ್ಟಿದ ಮೇಲಾರು ನನ್ನ ಒಂದು ಮಾತು ಕರೀನಿಲ್ವಲ್ಲ ಸಾವಿತ್ರವ ಅಂತ ಅನ್ಯಾಯ ನಾನು ಅವ್ರಿಗೆ ಏನು ಮಾಡ್ಬಿಟ್ಟು ಬಂದಿದ್ದೆ. ಅಯ್ಯೋವ, ಅಲ್ಲುವೇ ಓಸಿ ಕಷ್ಟ ಅಲ್ಲ ಅವ್ರಿಗೂ ಕಣ್ಮಗ. ಅದೇ ನಿಮ್ಮ ಭಾವ ಹುಷಾರಿತ್ತಿಲ್ವಲ್ಲ, ಈಗ ಒಸಿ ಹುಷಾರಾಗಿ ಕೆಲ್ಸಕ್ಕೆ ಹೋಯ್ತಾ ಇರೋದ್ರಿಂದ ಹುಸಿ ಸುಮಾರಾಗ ಅವ್ರೆ. ಅವನೇ ಪಾಪ ಲೋನ್ ಗಿನ್ನೆಲ್ಲ ತಕೊಂಡು ಮನೆ ಕಟ್ತಾ ಗುಡಿಸ್ಲು ಹೊಡೆದಾಕ್ಬಿಟ್ಟು ಗೃಹ ಪ್ರವೇಶ ಹಂಗೆ ಹಿಂಗೆ ಅಂತ ಏನು ದೊಡ್ಡದಾಗಿ ಮಾಡಲಿಲ್ಲ ಕಣವ. ಮಾಮೂಲಿ ದೇವ್ರ ಪೂಜೆ ಮಾಡ್ಕೊಂಡು ಹಳಿಗೆ ಹೋದ್ರು ಅಷ್ಟೇ. ಅದೇ ಮನೇಲೇ ಇದ್ದಿತ್ತಲ್ವ, ಕಟ್ಕ ಕಟ್ಕೊಂಡು ಅಲ್ಲೇ ಮೂಲೆಯಲ್ಲೇ ಇದ್ರು ಕಣ್ಮಗ. ಏನು ಬೇರೆ ಕಡೆ ಇದ್ದು ಅಲ್ಲಿಗೆ ಬಂದ್ರ ಸುಮಾರಾಗಿ ಕಟ್ಕೊಂಡು ಅವರೇ ಒಟ್ಟಿನಲ್ಲಿ ಲೋನ್ ತೆಗ್ದು ಕಟ್ಟಿ ನಿನ್ನ ಭಾವನೆ ಕೆಲಸ ಮಾಡಿ ತೀರಿಸ್ತಾವನೆ ಮಗ. ನಿಮ್ಮ ಅಕ್ತಿರು ಯಾರಿಗೂ ಹೇಳಿದಿಲ್ಲ, ನಿನ್ನೊಬ್ಳಿಗೆ ಅಂತಲ್ಲ ಯಾರಿಗೂ ಹೇಳಿದ್ದಿಲ್ಲ. ಅವಳೇ ಕವಿತಾ ಬಂದಿದ್ಲು ಮನೆ ದಿನ, ಅವಳು ಬಂದು ನೋಡಿಕೊಂಡು ನಿಮ್ಮಪ್ಪ ನಿಮ್ಮವ್ವ ನೋಡಿಕೊಂಡು ಮತ್ತೆ ಅವ್ರನ್ನೆಲ್ಲ ನೋಡ್ಕೊಂಡು ಒಂದು ಎರಡು ದಿನ ಇದ್ದು ಹೋದ್ಲು. ಹ್ಞೂ ಹಂಗೆ ಬರ ಬರೋಕ್ಕಾಕಿಲ್ವ ಮಗ, ನೀನೇ ಅಷ್ಟು ಇದು ಮಾಡ್ತಿದ್ಯಲ್ಲ, ನೀನೇ ಬಂದು ನೋಡ್ದ ಅಪ್ಪ ಅವನ ಅವ್ರ ಮೇಲೆ ಹೇಳ್ತಿದ್ದಿ ನೋಡು ಮತ್ತೆ. ನಾನು ಎಲ್ಲಿ ಬರೋಣ ಬರೋದವ, ಇಲ್ಲೂ ಬೇಕಾದಷ್ಟು ಕೆಲಸ ಇರ್ತದೆ. ಅತ್ತೆಗೆ ಹುಷಾರಿಲ್ಲ, ಅವ್ರ ಮನೆ ಮಂಡಿ ನೋವು ಮಂಡಿ ನೋವು ಅಂತ ಎದ್ದೇಳಕ್ಕಿಲ್ಲ. ಎಲ್ಲ ಒಂದು ಎರಡು ಹೆಜ್ಜೆ ಓಡಾಡಿದ್ರೆ ಅದೇ ಜಾಸ್ತಿ. ಹಾಂ, ಗದ್ದೆ ಕೆಲಸ, ಹೊಲದ ಕೆಲಸ, ತೋಟದ ಕೆಲಸ ಅಂತ ಗಂಡ ಮನೆಗೆ ಬರೋಕ್ಕಿಲ್ಲ, ಬರೀ ಕೆಲಸ ಕೆಲಸ ಅಂದ್ಕೊಂಡು. ನಾನು ಅವ್ರಿಗೆ ಅಡುಗೆ ಮಾಡ್ಕೊ ಹೂ ಹಿಟ್ಟೋರದೇ ಆಯ್ತದೆ. ಇನ್ನು ಸ ನೇತ್ರ ಪ್ರೆಗ್ನೆಂಟು ಮನೆಗೆ ಬಂದವಳೆ. ಸಾವಿ ಪ್ರೇಮ ಅವಳನ್ನ ನೋಡ್ಕೋಬೇಕು, ಮನೆ ಕೆಲಸ ಮಾಡ್ಕೋಬೇಕು. ಪಾಪ ಅವ್ರ ಅಪ್ಪನ ಮನೆಯಲ್ಲಿ ತಂಗಿ ಮದುವೆ ಫಿಕ್ಸ್ ಆಗದೆ ಅದು ಇದು ಅಂತ ಅವಳು ಓಡಾಡ್ತಾ ಇರ್ತಾಳೆ. ಎಲ್ಲಿ ಎಲ್ಲಾನು ಬಿಟ್ಟು ಎಲ್ಲಿ ಬರೋಕ್ಕಾದದು? ಸರಿ ಬರೋಕ್ಕಾದ್ರೂ ಒಂದು ಮಾತು ಕರೆಯೋರು ಬೇಡವಾ ನನ್ನ? ಬಾ ಅಂತ ಕರೆದ್ರಲ್ವ ಬರೋಕ್ಕಾದದ್ದು ಪರ್ವತವ ನನ್ನ? ಯಾರು ಬಂದು ಕರೆದಿದ್ದರು? ಹಾಂ, ಅದಕ್ಕೆ ಹೇಳೋದ್ಕಂಡ್ ಪರ್ವತವ, ಅಣ್ದಿರೋ ತಮ್ಮದಿರೋ ಇರಬೇಕು. ನಾವೆಲ್ಲ ಹೆಣ್ಮಕ್ಳಾಗ ಬಿಟ್ಬಿಟ್ಟು ಬೇಡ ಬಿಡು. ಅಪ್ಪ ಅವ್ರು ಅನ್ಸ್ಕೊಂಡವ್ರೆ ಕರಿತಾರ, ಇನ್ನು ಅಣ್ಣ ಅನ್ಸ್ಕೊಂಡ್ರೆ ಕರಿತಿದ್ದ. ಅಯ್ಯೋ, ನಾನು ಇಲ್ಲೇ ಚೆನ್ನಾಗಿನಿ ಕಣ್ ಪರ್ವತವ, ನನಗೇನಿಲ್ಲ, ಚೆನ್ನಾಗಿದ್ದೀನಿ ನಾನು. ನನಗೆ ನನ್ನ ಗಂಡ ಆಗಲಿ, ನನ್ನ ನಮ್ಮ ಅತ್ತೆ ಮಾವ, ನನ್ನ ಆದ್ನಿ ಆಗಲಿ, ನಮ್ಮ ಪ್ರೇಮ ಆಗಲಿ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ನಮ್ಮ ನಂದಿಸನೂ ಅಷ್ಟೇ, ಅದಕ್ಕೆ ಅದಕ್ಕೆ ಅಂತ ಪ್ರಾಣ ಬಿಡ್ತಾನೆ. ಎಲ್ಲ ಚೆನ್ನಾಗಿದ್ದೀವಿ, ನನಗೇನು ತೊಂದರೆ ಇಲ್ಲ, ಇಲ್ಲಿ ರಾಣಿ ಇದ್ದಂಗೆ ಇದ್ದೀನಿ. ಆದ್ರೂ ನೆನ್ಸ್ಕೋಬಾರ್ದು ಅನ್ಕೋತೀನಿ ಕಣ್ ಪರ್ವತವ. ಪ್ರೇಮ ಅವ್ರ ಮನೆಯವರು ಒಸಿ ಇದು ಮಾಡೋಕ್ಕಿಲ್ಲ ಪ್ರೇಮನ. ಅವ್ರ ಮನೇಲೂ ಗಂಡು ಮಕ್ಕಳಿಲ್ಲ, ಮೂರು ಜನ ಹೆಣ್ಮಕ್ಳು ಅವ್ರು. ನಾವು ನಾಲ್ಕು ಜನ, ಅವ್ರು ಮೂರು ಜನ. ಅವರು ಎಷ್ಟು ಇದು ಮಾಡ್ತಾರೆ ಗೊತ್ತಾ, ಮಗಳು ಮಗಳು ಅಂತ. ಅವ್ರ ತಂಗಿರೋ ಅಷ್ಟೇ, ಅಕ್ಕ ಅಕ್ಕ ಅಂತ ಇಲ್ಲಿಗೆ ಬರ್ತಾರೆ, ಇಲ್ಲ ಅಲ್ಲಿಗೆ ಬಕ್ಕ ಬಕ್ಕ ಅಂತ ಫೋನ್ ಮಾಡ್ತಾರೆ. ಅದೆಲ್ಲ ನೋಡಿದಾಗ ಹೊಟ್ಟೆ ಉರಿತದೆ, ಅಯ್ಯೋ ನನ್ಗೆ ಹಿಂಗೆ ಆಗೋಯ್ತಲ್ಲ ಅಂತ ಬೇಜಾರಾಯ್ತದೆ. ನನ್ನ ಯಾರು ಕರಿಯೋರು ಇಲ್ವಲ್ಲ, ಕಳ್ಸೋರು ಇಲ್ವಲ್ಲ, ನನ್ನ ತವ್ರ ಮನೆ ಮದುವೆ ಆದ ಇಟ್ಕೆ ಹಿಂಗೆ ತೊರ್ಕೊಬಿಟ್ನಲ್ಲ ನಾನು ಅಂತ ಬೇಜಾರಾಯ್ತದೆ. ನೀನಾರು ಬರ್ತಿದ್ದೆ ಸೊಪ್ಪು ಮಾರಕ್ಕೆ, ನಿನ್ನ ಜೊತೆಲಾರು ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊತಿದ್ದೆ. ಈಗ ನೀನು ಬರೋದು ಬಿಟ್ಬಿಟ್ಟ, ಅಯ್ಯೋ ಬೊಸಿ ಬೇಜಾರಾಗೋದಿಲ್ಲ ಕಣ್ ಪಾರ್ವತವ. ಅಯ್ಯೋ ಸುಮ್ಮನೆ ಮಕ್ಳೆ, ಸುಮ್ಮನಿರವ, ಅಳ್ಬೇಡ, ಕಣ್ಣೋರ್ಸ್ಕೊ ಕಣ್ಣೋರ್ಸ್ಕೊ, ಮೊದಲು ನೀನು ಕಣ್ಣೋರ್ಸ್ಕೊ ಇಲ್ಲಿ. ಏ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಅವ್ರಿಗೂ ಕೆಲಸ ಕಣ್ಮಗ. ನಿಮ್ಮಪ್ಪ ನಿಮ್ಮವ್ವ ನಿಮ್ಮಪ್ಪ ಗ- ಇದು ಆಡಾಡ್ಕೊ ಹೋಯ್ತದ. ನಿಮ್ಮ ಅವ್ವ ನೀವೇ ಗದ್ದೆ ಬಿಡ್ಸ್ಕೊಂಡವ್ರಲ್ಲವ, ಮೊದಲು ಗದ್ದೆ ಇತ್ತಿಲ್ಲ, ಈಗ ಗದ್ದೆ ಬಿಡ್ಸ್ಕೊಂಡವ್ರೆ ಅವರು ಆ ಕೆಲಸ ಈ ಕೆಲಸ ಅಂತ ಇರ್ತಾರೆ. ಮನೇಲಿ ಎಲ್ಲ ಬರೋ ಹೊತ್ತಿಗೆ ಹೋಗೋ ಹೊತ್ತಿಗೆ ಮಮತಾ ಅಡುಗೆ ಮಾಡಬೇಕು, ಮಗ ಸ್ಕೂಲ್ಗೆ ಹೋಯ್ತದೆ, ಅವ್ಳ ಗಂಡ ಕೆಲ್ಸಕ್ಕೆ ಹೋಯ್ತಾನೆ, ಎಲ್ಲ ಮಾಡ್ಬೇಕಲ್ಲವ. ಅವರುವೇ ಬಂದಿಲ್ಲ ಅಷ್ಟೇ, ಬೇಜಾರು ಮಾಡ್ಕೋಬೇಡ ನೀನು, ಸುಮ್ಮನಿರು, ನಾನು ಹೇಳ್ತೀನಿ ಸುಮ್ಮನಿರು. ಅಯ್ಯೋ ಬೇಡಕಂತ ಬರ್ಬತ್ತವ, ಬೇಡ, ನೀನೇನು ಹೇಳಕ್ ಹೋಗ್ಬೇಡ. ನೀನು ಹೇಳಿ ಕೇಳಿ ಅವ್ರು ನನಗೆ ಮಾತಾಡೋದು ಬೇಡ, ನನಗೆ ಫೋನ್ ಮಾಡೋದು ಬೇಡ, ಅವ್ರು ಬರೋದು ಬೇಡ, ಬೇಡ ಬೇಡಕಂದ್ಬಿಡು. ನಾನು ಇಲ್ಲೇ ಚೆನ್ನಾಗಿದ್ದೀನಿ. ನೀನು ಅಥವಾ ಹೇಳ್ಕೋಬೇಕು, ದುಃಖ ಆಯ್ತಲ್ಲ ಮನಸ್ಸಿಗೆ, ನೀನು ನೋಡ್ದಟ್ಗೆ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆಕಂತ. ಏನು ಬೇಡಕಂತ ಸುಮ್ಮನಿರು. ನನ್ನ ಮಗಳು ಹಂಗತ್ರೆ ನನಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಏ ಸುಮ್ಮನೆ ಇರ್ಬೇಕು ನೀನು ಮತ್ತೆ, ಹಿಂಗೆ ಹತ್ತಾರವ ಹಿಂಗೆ ಸಣ್ಣ ಮಗಿನ ಕಲ್ತಿದ್ಯಲ್ಲ ನೀನು. ಹಾಂ ಸುಮ್ಮನಿರು, ಎಲ್ಲ ಚೆನ್ನಾಗವ್ರೆ ಅವರುವೆ, ನೀನು ಚೆನ್ನಾಗಿದ್ದಿ, ಚೆನ್ನಾಗಿರಿ. ಅದಕ್ಕೆ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡು? ಅವರು ನಿನ್ನ ನೆನ್ಸ್ಕೋತಾರೆ, ನೀನು ಅವ್ರು ನೆನ್ಸ್ಕೊತಿದ್ದಿ. ನೀನು ಅಲ್ಲಿಗೆ ಬಂದಿಲ್ಲ, ಅವ್ರು ಇಲ್ಲಿಗೆ ಬಂದಿಲ್ಲ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ನೀನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಣ್ಣ ನಿಮ್ಮ ಅತ್ತೆ ನಿನ್ನ ನಾದ್ನಿ ಎಲ್ಲ ಎಷ್ಟು ಚೆನ್ನಾಗವ್ರೆ, ಮೊದ್ಲಂಗಿಲ್ಲ ಅಂದಿದ್ರೆ ಬರೋರು ಅವರುವೇ ಅವ. ಇಲ್ಲಿ ಬಂದರೆ ಅವಮಾನ ಮಾಡಿ ಕಳಿಸ್ತಾರೆ. ಸುಮ್ಮನೆ ನೀನು ಬೇಜಾರು ಮಾಡ್ಕೊತಿದ್ದಿ ಅನ್ಕೊಂಡು ಅವ್ರು ಇದು ಮಾಡವ್ರೆ ಅಷ್ಟೇ. ಈಗೆಲ್ಲ ಚೆನ್ನಾಗವ್ರೆ, ಬದಲಾಗವ್ರೆ ಅಂದಲ್ಲ, ಹೇಳ್ತೀನಿ ಸುಮ್ಮನಿರು, ಬರ್ತಾರೆ. ಅಯ್ಯೋ ಬೇಡಕಂತ ಸುಮ್ಮನಿರು, ಏನು ಹೇಳೋದು ಬೇಡ, ಏನು ಬೇಡಕಂತ. ಸರಿ, ಸೊಪ್ಪು ತಗೊಂಡಿಯಾ? ಸೊಪ್ಪು ಬೇಕವಾ? ಸೊಪ್ಪು ಕೊಡೋಣ, ಸಾರು ಮಾಡಿಯಾ? ಅಯ್ಯೋ ಈಗ ತಾನೇ ತರಕಾರಿ ಎಲ್ಲ ಹಾಕ್ಬಿಟ್ಟು ಕಾಳೆಲ್ಲ ಹಾಕಿ ತರಕಾರಿ ಸಾರು ಮಾಡಿಟ್ಟೆ. ತಕೊ ಹೋಗ್ಬೇಕು ಗದ್ದೆ ತಕ್ಕೆ. ಬೇಡ, ಸೊಪ್ಪೇನು ಬೇಡಕಂತ ಬಿಡು. ಏನಾದ್ರು ತಿಂದೆ ತಕೊಬರೋಣ? ಬೇಡಕಂತ ಮಗ, ಬೇಡಕಂತೆ. ಹೋಗು, ಅದೇನು ಭಂಗ ಮಾಡೋಗು, ಸುಮ್ಮನೆ ನಂದ ಕುಂತ್ಕೊಂಡು ಸುಮ್ಮನೆ ಯಾಕೆ ಇದು ಮಾಡಿ ಸಮಯ ವೇಸ್ಟ್ ಮಾಡಿ ಹೋಗು. ಊಟ ತಕ ಹೋಗ್ಬೇಕು ಅಂತೆಲ್ಲ ಕಾಯ್ತಿರ್ತಾರಲ್ಲಿ, ತಕೋ ಹೋಗವ ಹೋಗವ. ಹಾಂ ಹೋಗು, ಹೋಗ್ಬಿಟ್ಟು ಬರ್ತೀನಿ, ನಾನು ಬರ್ತೀನಿ ನಾಳೆ ನಾಡಿದ್ದಕ್ಕಂತ ಹೋಗು, ಬರ್ತೀನಿ ಇನ್ಮೇಲೆ. ಸರಿ ಆಯಿತು. ಸೊಪ್ಪೇಕ್ರಬ ಸೊಪ್ಪು ಸೊಪ್ಪು ಸೊಪ್ಪೇಕ್ರಬ ಸೊಪ್ಪು ಸೊಪ್ಪು ಸೊಪ್ಪು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.